ಜನ ಯಂಗ್ಸ್ಟರ್ಸ್, ಸಣ್ಣ ಸಣ್ಣ ಹುಡುಗರು ಹುಡುಗಿಯರು, ನೀವೆಲ್ಲ ಬೇರೆ ಬೇರೆ ಕೆಲ್ಸಗಳಿಗೆ ಸಹಾಯ ಮಾಡ್ತಿದ್ದಿದ್ ನೋಡಿದೀರಿ. ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಿರೋದು, ನಿಮ್ಗೆ ಊಟ ಬಡಿಸೋದ್ರಿಂದ ಹಿಡ್ಕೊಂಡು ಗ್ರೌಂಡ್ ನೋಡ್ಕೊಳ್ಳೋದು, ಇದೆಲ್ಲ ಕೆಲಸ ಮಾಡ್ತಾ ಇರೋದು A I D S O, A I D Y O, ಮಹಿಳಾ ಸಂಘಟನೆ A I M S S ನ ಹಲವಾರು ಜನ ಕಾರ್ಯಕರ್ತರು. ನಾವುಗಳು ಸ್ವಯಂ ಪ್ರೇರಿತವಾಗಿ ವಾಲಂಟರಿ ಆಗಿ ಈ ಹೋರಾಟದಲ್ಲಿ ನಿಮ್ ಜೊತೆ ನಿಂತ್ಕೋಬೇಕು. ಹೋರಾಟದ ನೈತಿಕತೆನೇ ಏನು ಅಂದ್ರೆ ಒಗ್ಗಟ್ಟು, ನಾವು ಜೊತೆಗ್ ನಿಂತು ಫೈಟ್ ಮಾಡ್ಬೇಕು ಅನ್ನೋಂತ ನೈತಿಕತೆ ಆಧಾರದ ಮೇಲೆ ನಾವ್ ಈ ಎಲ್ಲಾ ಕೆಲ್ಸದಲ್ಲಿ ತೊಡಗೊ ತೊಡಗಿಸ್ಕೊಳ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ನಾವು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಹಲವಾರು ಹೋರಾಟಗಳು ಬೆಳೆಸ್ತಾ ಇದೀವಿ. ಆದ್ರೆ ನಿಮ್ಮ ಮುಂದೆ ಏನೆಲ್ಲಾ ಪ್ರಶ್ನೆಗಳು ಬರುತ್ತೆ, ನೀವು ಹೋರಾಟ ಮಾಡ್ಬೇಕಾದ್ರೆ ಏನೆಲ್ಲಾ ಪ್ರಶ್ನೆಗಳು, ಸವಾಲುಗಳು ನಿಮ್ ಮುಂದೆ ಬರುತ್ತೆ, ಅದೇ ತರದ ಸವಾಲುಗಳು ನಮ್ ಮುಂದೆನೂ ಬರುತ್ತೆ. ಎರಡು ವರ್ಷದ ಹಿಂದೆ ಕರ್ನಾಟಕದಲ್ಲಿ ಹದಿಮೂರು ಸಾವಿರದ ಎಂಟುನೂರು ಸರ್ಕಾರಿ ಶಾಲೆಗಳನ್ನ ಸರ್ಕಾರ ಮುಚ್ತೀವಿ ಅಂತ ಹೇಳಿತ್ತು. ಯಾಕೆ? ಅವ್ರು ಹೇಳೋದು ಅದೇ ವಾದ, ಸರ್ಕಾರಿ ಶಾಲೆನಲ್ಲಿ ಮಕ್ಳಿಲ್ಲ, ಸರ್ಕಾರಿ ಶಾಲೆನಲ್ಲಿ ಮಕ್ಳು ಯಾಕಿಲ್ಲ, ಸರ್ಕಾರಿ ಶಾಲೆ ಕಟ್ಟಡ ಚೆನ್ನಾಗಿಲ್ಲ, ಕಟ್ಟಡ ಸರಿಪಡಿಸೋದಕ್ಕೆ ಯಾಕಾಗಲ್ಲ, ದುಡ್ಡಿಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಟೀಚರ್ಸ್ ಇಲ್ಲ, ಪರ್ಮನೆಂಟ್ ಸ್ಟಾಫ್ ಇಲ್ಲ. ಕರ್ನಾಟಕದಲ್ಲಿ ನಲವತ್ತು ಸಾವಿರ ಶಿಕ್ಷಕರ ಪೋಸ್ಟ್ಗಳು ಖಾಲಿ ಇದಾವೆ, ತುಂಬಿಸ್ಕೋಬೇಕು. ತುಂಬಿಸ್ಕೊಂಡ್ರೆ ಅವ್ರಿಗೆ ಸ್ಯಾಲ್ರಿ ಕೊಡ್ಬೇಕು. ನೀವೆಲ್ಲ ಏನ್ ಪ್ರಶ್ನೆ ಕೇಳ್ತಾ ಇದ್ದೀರಾ ಅದು ಅವ್ರು ಕೇಳ್ತಾರೆ. ಪರ್ಮನೆಂಟ್ ಆದ್ರೆ ಜಾಸ್ತಿ ಕೇಳ್ತಾರೆ ಸಂಬಳ, ಅದನ್ನ ಕೊಡೋದಿಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ. ಕರ್ನಾಟಕದಲ್ಲಿ ಎರಡು ವರ್ಷ ಆಯ್ತು, ಎರಡು ವರ್ಷದಿಂದ ಪಿ ಜಿ ವಿದ್ಯಾರ್ಥಿಗಳಿಗೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ, ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬಂದಿಲ್ಲ, ಶಿಷ್ಯ ವೇತನ ಬಂದಿಲ್ಲ. ಪ್ರಶ್ನೆ ಕೇಳಿದ್ರೆ ಸರ್ಕಾರ ಹೇಳುತ್ತೆ ನಮ್ಮ ಹತ್ರ ದುಡ್ಡಿಲ್ಲ. ನೀವು ಕೇಳಿದ್ರೆ ಪ್ರಶ್ನೆ ನಮಗ್ ಸ್ಯಾಲ್ರಿ ಕೊಡಿ, ಸಂಬಳ ಕೊಡಿ ಅಂತ ಕೇಳಿದ್ರೆ ಸರ್ಕಾರ ಹೇಳುತ್ತೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ. ಸ್ನೇಹಿತರೆ, ಸರ್ಕಾರದ ಹತ್ರ ದುಡ್ಡಿಲ್ವಾ? ಈ ಪ್ರಶ್ನೆ ಕೇಳ್ಬೇಕು ನಾವು ಮೊಟ್ಟ ಮೊದಲನೇದಾಗಿ. ಹಾಗಿದ್ರೆ ನಮ್ ದೇಶ ಬಡ ದೇಶನಾ? ನಮ್ ದೇಶ ಬಡ ದೇಶನಾ? ಖಂಡಿತ ಅಲ್ಲ. ಒಂದು ರಿಪೋರ್ಟ್ ಆಕ್ಸ್ಫ್ಯಾಮ್ ಅಂತೇಳಿ, ಆ ರಿಪೋರ್ಟ್ ಏನ್ ಹೇಳುತ್ತೆ ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟು ಮಟ್ಟಿಗೆ ಸಂಪತ್ತಿದೆ, ಎಷ್ಟು ಮಟ್ಟಿಗೆ ಸಂಪತ್ ಭರಿತವಾಗಿದೆ ಅಂದ್ರೆ ನಮ್ಮ ದೇಶದ ಹತ್ತೇ ಹತ್ತು ಜನ ಬಿಲಿಯನರ್ಗಳು, ಶತಕೋಟ್ಯಾಧಿಪತಿಗಳು, ಹತ್ತೇ ಹತ್ತು ಜನ, ಅವರಿಗೆ ಐದು ಪರ್ಸೆಂಟ್ ಟ್ಯಾಕ್ಸ್. ಎಷ್ಟು? ಬರೀ ಐದು ಪರ್ಸೆಂಟ್ ಟ್ಯಾಕ್ಸ್. ಅವ್ರು ನೂರು ರೂಪಾಯಿ ಅವ್ರು ಅರ್ನ್ ಮಾಡಿದ್ರೆ ಐದು ರೂಪಾಯಿ ಸರ್ಕಾರಕ್ಕೆ ಕೊಡ್ಬೇಕು. ಐದೇ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ನಮ್ಮ ದೇಶದಲ್ಲಿ ಎಲ್ಲ ಹುಟ್ಟಿರೋ ಪ್ರತಿಯೊಂದು ಮಗುಗುನು ಮೂವತ್ತೈದು ವರ್ಷಗಳ ಕಾಲ ಉಚಿತ ಶಿಕ್ಷಣ ಕೊಡ್ಬೋದು. ಅಂದ್ರೆ ನಮ್ ದೇಶ ಬಡ ದೇಶ ಅಲ್ಲ.
ನಮ್ಮ ದೇಶದಲ್ಲಿ ಎಷ್ಟು ಸಂಪತ್ತಿದೆ ಅಂದ್ರೆ, ಒಬ್ಬ ಕೋಟ್ಯಾಧಿಪತಿ ಮೊನ್ನೆ ಒಂದು ಏಳೆಂಟು ತಿಂಗಳ ಹಿಂದೆ ಅವನ್ ಮಗನ ಪ್ರೀ ವೆಡ್ಡಿಂಗ್ ಪ್ರೋಗ್ರಾಮ್ಗೆ ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಕ್ಕಾಗತ್ತೆ. ನಮ್ಮ ದೇಶದಲ್ಲಿ ಕಳೆದ ಹತ್ತು ವರ್ಷದಿಂದ ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿ ದುಡ್ಡನ್ನ ನಮ್ ಸರ್ಕಾರಗಳು ಈ ಎಲ್ಲ ಯಾರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ ಅವರ ಸಾಲ ಮನ್ನಾ ಮಾಡಿದೆ. ಹಾಗಿದ್ರೆ ಅರ್ಥ ಸ್ನೇಹಿತರೆ, ನಮ್ಮ ದೇಶ ಬಡ ದೇಶ ಅಲ್ಲ. ಆದ್ರೆ ನಮ್ಮ ದೇಶದಲ್ಲಿರುವಂತ ಎಲ್ಲ ಸರ್ಕಾರಗಳು ಪಾಲಿಸಿ ತರ್ತಾ ಇರೋದು ನಮ್ಮ ದೇಶದಲ್ಲಿರುವಂತ ಅಗರ್ಭ ಶ್ರೀಮಂತರಿಗೆ. ಸ್ನೇಹಿತರೆ, ಅದಕ್ಕೆ ನೀವೆಲ್ಲ ಏನು ಒಗ್ಗಟ್ಟಾಗಿ ನಿಂತು ಹೋರಾಟ ಮಾಡೋದಕ್ ಬಂದಿದ್ದೀರಾ. ನಾವು ಕೂಡ ನಮ್ಮ A I D S O ನಂಬಿರೋದು ಹೋರಾಟ ಮಾಡೋದ್ ಬಿಟ್ಟು ನಮ್ ಮುಂದೆ ಬೇರೆ ದಾರಿ ಇಲ್ಲ. ಸರ್ಕಾರನ ಬಗ್ಗಿಸ್ಬೇಕು ಅಂತಂದ್ರೆ ನಮ್ಮ ಜನ ಪರವಾದಂತ, ಕಾರ್ಮಿಕ ಪರವಾದಂತ, ವಿದ್ಯಾರ್ಥಿ ಪರವಾದಂತ ಪಾಲಿಸಿಗಳು ಬರಬೇಕು ಅಂದ್ರೆ ಸರ್ಕಾರಗಳನ್ನ ಬಗ್ಸೋದು ನಮ್ಮ ಶಕ್ತಿ ಮಾತ್ರ, ಹೋರಾಟದ ಶಕ್ತಿ ಮಾತ್ರ. ಸ್ನೇಹಿತರೆ, ನೀವೆಲ್ಲ ಈ ಹೋರಾಟಕ್ಕೆ ಬರಕ್ ಮುಂಚೆ ನಿಮಗೆಲ್ಲ ಸರ್ಕ್ಯುಲರ್ ಕಳ್ಸಿದ್ರು, ನೀವು ಹೋರಾಟಕ್ಕೆ ಹೋಗ್ಬಾರ್ದು ಅಂತ ಹೇಳಿ. ನಾವು ವಿದ್ಯಾರ್ಥಿ ಸಂಘಟನೆನಲ್ಲಿ ಹೋರಾಟ ಮಾಡ್ತೀವಿ. ಸ್ನೇಹಿತರೆ, ಇಲ್ಲಿ ಹಿಂದೆ ಈ ಕೆ ಆರ್ ಸರ್ಕಲ್ ಹಿಂದ್ಗಡೆ ಒಂದು ಕಾಲೇಜ್ ಇದೆ, ಯು ವಿ ಸಿ ಕಾಲೇಜ್ ಅಂತ ಹೇಳಿ. ಅದು ನೂರ್ ವರ್ಷ ಹಳೆ ಕಾಲೇಜು, ಸರ್ಕಾರಿ ಕಾಲೇಜು. ಆ ಕಾಲೇಜನ್ನ ಸ್ವಯಂ ಹಣಕಾಸು ಸಂಸ್ಥೆ ಅಂತ ಮಾಡ್ತಾ ಇದ್ದಾರೆ. ಏನ್ ಸ್ವಯಂ ಹಣಕಾಸು ಸಂಸ್ಥೆ? ಇನ್ಮೇಲಿಂದ ಸರ್ಕಾರ ಶಿಕ್ಷಣಕ್ಕೆ ದುಡ್ಡು ಕೊಡಲ್ಲ, ಆಯಾ ಶಿಕ್ಷಣ ಸಂಸ್ಥೆಗಳು ಅವ್ರ ದುಡ್ಡನ್ನ ಅವರೇ ಸೃಷ್ಟಿ ಮಾಡ್ಕೋಬೇಕು. ಯು ವಿ ಸಿ ಕಾಲೇಜನ್ನ ಹಂಗ ಮಾಡಿದ್ದಾರೆ. ನಿಮ್ ಎದುರುಗಡೆ ಇರೋ ಕಾಲೇಜ್ ಮಹಾರಾಣೀಸ್ ಕಾಲೇಜು, ಈ ಕಾಲೇಜು ಹೆಣ್ಮಕ್ಳಿಗೋಸ್ಕರ ಇದ್ದಂತ ಕಾಲೇಜು. ಈ ಕಾಲೇಜನ್ನ ಆಟೋನಾಮಸ್ ಅಂತ ಮಾಡಿ ಸ್ವಯಂ ಹಣಕಾಸು ಸಂಸ್ಥೆ ಮಾಡಿ ಅಲ್ಲಿ ಫೀಸು ಮೂರು ಪಟ್ಟು ಜಾಸ್ತಿ. ಇದು ಸರ್ಕಾರಿ ಕಾಲೇಜ್ ಪರಿಸ್ಥಿತಿ. ಇದು ಕರ್ನಾಟಕದಲ್ಲಿರುವಂತ ಹಲವಾರು ಕಾಲೇಜುಗಳ ಪರಿಸ್ಥಿತಿ. ಈಗ ನಾವ್ ಇದ್ರ ವಿರುದ್ಧ ಹೋರಾಟ ಮಾಡ್ಬೇಕು, ಇದನ್ನ ಪ್ರತಿಭಟಿಸ್ಬೇಕು. ನಿಮಗ್ ಹೇಗೆ ಸರ್ಕ್ಯುಲರ್ ಬಂತಲ್ಲ ಹಂಗೆ ಟೀಚರ್ಸ್ ಹೇಳ್ತಾರೆ, ಹೋಗ್ಬೇಡಿ ಹೋರಾಟಕ್ಕೆ, ಹೋರಾಟಕ್ಕೆ ಹೋದ್ರೆ ನಿಮಗ್ ಅಟೆಂಡೆನ್ಸ್ ಕೊಡಲ್ಲ, ಹೋರಾಟಕ್ಕೆ ಹೋದ್ರೆ ನಿಮಗ್ ಇಂಟರ್ನಲ್ಸ್ ಬರ್ಸಲ್ಲ ಅಂತ ನಮ್ ಟೀಚರ್ಸ್ ಹೇಳ್ತಾರೆ. ಫ್ರೆಂಡ್ಸ್ ಹೇಳ್ತಾರೆ, ಹೋರಾಟಕ್ಕೆ ಹೋಗ್ಬೇಡ, ಯಾಕೆ ಹೋಗ್ತೀಯ ಅಂತ ಹೇಳ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕಷ್ಟ ಬರೋದ್ ಎಲ್ಲಿ ಗೊತ್ತಾ? ಅಪ್ಪ ಅಮ್ಮ ಹೇಳ್ತಾರೆ, ಹೋರಾಟಕ್ಕೆ ಹೋಗ್ಬೇಡ ಮಗ್ನೆ, ಹೋರಾಟಕ್ಕೆ ಹೋಗ್ಬೇಡ ಮಗಳೇ, ಪ್ರಾಬ್ಲಮ್ ಆಗುತ್ತೆ ಅಂತ. ಆದ್ರೆ ಸ್ನೇಹಿತರೆ, A I D S ನಾವು ನಂಬಿರೋದು ನೇತಾಜಿ ಭಗತ್ ಸಿಂಗ್ ಅವರನ್ನ ಆದರ್ಶವಾಗಿ ಇಟ್ಕೊಂಡಿದೀವಿ. ನೇತಾಜಿ ಏನ್ ಹೇಳ್ತಾರೆ? ಒಬ್ಬ ವ್ಯಕ್ತಿ, ಒಬ್ಬ ವಿದ್ಯಾರ್ಥಿ, ಪರಿಪೂರ್ಣ ವಿದ್ಯಾರ್ಥಿ ಹೇಗಾಗಕ್ ಸಾಧ್ಯ? ಓದಿದ್ರೆ, ಎಕ್ಸಾಮ್ ಬರೆದು ಪಾಸ್ ಆಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಜಾಬ್ ಗಿಟ್ಟಿಸ್ಕೊಂಡ್ರೆ ಒಳ್ಳೆ ವಿದ್ಯಾರ್ಥಿ ಅನ್ನಿಸ್ಕೋತಾನ? ನೇತಾಜಿ ಹೇಳ್ತಾರೆ, ಖಂಡಿತ ಅಲ್ಲ.
ಒಳ್ಳೆ ವಿದ್ಯಾರ್ಥಿ ಅನ್ನಿಸ್ಕೋಬೇಕು ಅಂತಂದ್ರೆ ಅವನು ತನ್ನ ಮುಂದೆ ನಡೀತಾ ಇರೋಂತ ಅನ್ಯಾಯನ ಪ್ರಶ್ನೆ ಮಾಡ್ಬೇಕು, ತಪ್ಪನ್ನ ವಿರೋಧಿಸ್ಬೇಕು. ಆವಾಗ ಅವನು ನಿಜವಾದ ವಿದ್ಯಾರ್ಥಿ ಅಂತ ಅನ್ನಿಸ್ಕೋತಾನೆ. ಸ್ನೇಹಿತರೆ, ಭಗತ್ ಸಿಂಗ್ ಅವ್ರ ಮುಂದೆನು ಈ ಪ್ರಶ್ನೆ ಬಂದಿತ್ತು. ಬ್ರಿಟಿಷರು ನಮ್ಮನ್ನ ಆಳ್ಬೇಕಾದ್ರೆ ಆವಾಗ ನೂರಾರು ಸಾವಿರಾರು ಸಂಖ್ಯೆನಲ್ಲಿ ವಿದ್ಯಾರ್ಥಿಗಳು ಶಾಲೆಗಳನ್ನ ಬಿಟ್ಟು, ಕಾಲೇಜುಗಳನ್ನ ಬಿಟ್ಟು ಸಾವಿರಾರು ಸಾವಿರಾರು ಸಂಖ್ಯೆನಲ್ಲಿ ಬಂದು ಸ್ವತಂತ್ರ ಸಂಗ್ರಾಮನ ಜಾಯಿನ್ ಆಗೋರು. ಅವಾಗ್ಲೂ ಹೀಗೆ ಹೇಳೋರು, ಟೀಚರ್ಸ್ ಹೇಳೋರು, ಅಪ್ಪ ಅಮ್ಮ ಹೇಳೋರು, ಇಡೀ ಸಮಾಜ ಹೇಳೋದು, ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ರಾಜಕೀಯ ಮಾಡಬಾರ್ದು, ವಿದ್ಯಾರ್ಥಿಗಳಿಗೆ ರಾಜಕೀಯಕ್ಕೆ ಏನು ಸಂಬಂಧ ಇಲ್ಲ, ವಿದ್ಯಾರ್ಥಿಗಳು ಬೀದಿಗೆ ಬಂದು ಹೋರಾಟ ಮಾಡಬಾರ್ದು ಅಂತ ಹೇಳೋರು. ಈಗೂ ಹೇಳ್ತಾರೆ. ಅಲ್ಲಿ ಭಗತ್ ಸಿಂಗ್ ಹೇಳ್ತಾರೆ, ಸ್ನೇಹಿತರೆ, ಯಾರು ಹೋರಾಟ ಮಾಡಬೇಡ ಅಂತಾರಲ್ಲ ಅವರು ರಾಜಕೀಯ ಪ್ರೇರಿತರು. ಅದನ್ನ ನಾವ್ ಅರ್ಥ ಮಾಡ್ಕೋಬೇಕು. ವಿದ್ಯಾರ್ಥಿಗಳು ಯುವ ಜನರನ್ನ ಮುಂದೆ ಇರುವಂತ ಆದ್ಯ ಕರ್ತವ್ಯನೇ ಯಾವ್ದು ನ್ಯಾಯ ಯಾವ್ದು ಅನ್ಯಾಯ ಅನ್ನೋದನ್ನ ಗುರುತಿಸೋದು, ಯಾವ್ದು ಸತ್ಯ ಯಾವ್ದು ಅಸತ್ಯ ಅನ್ನೋದನ್ನ ಗುರುತಿಸೋದೇನೆ ಒಬ್ಬ ವಿದ್ಯಾರ್ಥಿ ಆಗಿರೋನ ಪರಮ ಕರ್ತವ್ಯ. ಸ್ನೇಹಿತರೆ, ನಾವು A I D S O ನಲ್ಲಿ ನಮ್ ಮುಂದೆ ಈ ಪ್ರಶ್ನೆಗಳು ಬಂದಾಗ, ನಮ್ಮ ಟೀಚರ್ಸ್ ಈ ಪ್ರಶ್ನೆ ಕೇಳಿದಾಗ ಯಾಕೆ ಹೋಗ್ತೀಯ ಹೋರಾಟಕ್ಕೆ ಅಂತ ಹೇಳಿದಾಗ, ನಮ್ಮ ಅಪ್ಪ ಅಮ್ಮ ಕೇಳಿದಾಗ ಯಾಕೆ ಹೋಗ್ತೀಯ ಹೋರಾಟಕ್ಕೆ ಅಂತ ಕೇಳಿದಾಗ ನಾವು ಉತ್ತರ ಕೊಡ್ತೀವಿ, ನಮಗ್ ಭಗತ್ ಸಿಂಗ್ ಹೇಳಿದ್ ಸರಿ ಅನ್ಸುತ್ತೆ, ನಮಗ್ ನೇತಾಜಿ ಹೇಳಿದ್ ಸರಿ ಅನ್ಸುತ್ತೆ. ಸ್ನೇಹಿತರೆ, ಇವತ್ತು ನಾವು ನಿಮ್ ಮುಂದೆ ನಿಂತ್ಕೊಂಡು ಈ ಹೋರಾಟದ ಜೊತೆ ನಾವ್ ನಿಂತಿದೀವಿ ಅಂದ್ರೇನೆ ನಾವ್ ಈ ವಿಚಾರದಲ್ಲಿ ಭಗತ್ ಸಿಂಗ್ ನೇತಾಜಿ ಅವ್ರ ವಿಚಾರದಲ್ಲಿ A I D S O ದೃಢವಾಗಿ ನಂಬಿಕೆ ಇಟ್ಟಿದೆ. ಎಲ್ಲೇ ಅನ್ಯಾಯ ಅದು ಪ್ರಶ್ನೆ ಮಾಡೋದು ವಿದ್ಯಾರ್ಥಿಯ ಪರಮ ಕರ್ತವ್ಯ ಅಂತ. ಸ್ನೇಹಿತರೆ, ಅಲ್ಲಿ ಭಗತ್ ಸಿಂಗು ಇನ್ನೊಂದು ವಿಷಯ ಹೇಳ್ತಾರೆ, ನಾಳೆ ಸ್ವತಂತ್ರ ಬರುತ್ತೆ. ಅವರು ಬ್ರಿಟಿಷ್ ಕಾಲದಲ್ಲಿ ಹೋರಾಟ ಮಾಡಿದಂತ ಅತ್ಯಂತ ಆ ರೆವಲ್ಯೂಷನರಿ, ಅವರು ಕ್ರಾಂತಿಕಾರಿ. ಅವರು ಒಂದ್ ವಿಷಯ ಹೇಳ್ತಾರೆ, ನಾಳೆ ದಿನ ಬ್ರಿಟಿಷರು ಹೋಗ್ತಾರೆ ನಮ್ ದೇಶ ಬಿಟ್ಟು, ಆವಾಗ ವಿದ್ಯಾರ್ಥಿಗಳ ಮುಂದೆ ಏನಿರುತ್ತೆ ಕೆಲ್ಸ? ಅಲ್ಲಿ ಭಗತ್ ಸಿಂಗ್ ಹೇಳ್ತಾರೆ, ಬರೀ ಬ್ರಿಟಿಷರು ಹೋದ್ರೆ ನಮಗ್ ಸ್ವಾತಂತ್ರ್ಯ ಬಂದಂಗ ಆಗಲ್ಲ, ನಿಜವಾಗ್ಲೂ ಸಮಾಜದಲ್ಲಿರೋ ಸಮಸ್ಯೆಗಳು ಹೋಗ್ಬೇಕು ಅಂದ್ರೆ, ಬಡತನ ಹೋಗ್ಬೇಕು ಅಂತಂದ್ರೆ, ಶಿಕ್ಷಣ ಹುಟ್ಟಿರೋ ಪ್ರತಿಯೊಂದು ಮಗುಗೂ ಶಿಕ್ಷಣ ಸಿಗ್ಬೇಕು ಅಂತಂದ್ರೆ ನಮ್ ಸಮಾಜದಲ್ಲಿ ಮೂಲಭೂತ ಬದಲಾವಣೆ ಬರ್ಬೇಕು, ಈಗಿರುವಂತ ವ್ಯವಸ್ಥೆ ಬದಲಾಗ್ಬೇಕು. ಸಮಾಜವಾದಿ ವ್ಯವಸ್ಥೆ ಬಂದಾಗ ಮಾತ್ರನೇ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂತ ಹೇಳಿದ್ರು. ಹಾಗಿದ್ರೆ ಅಲ್ಲಿ ಭಗತ್ ಸಿಂಗ್ ಹೇಳ್ತಾರೆ, ವಿದ್ಯಾರ್ಥಿಗಳ ಪಾತ್ರ ಏನು, ವಿದ್ಯಾರ್ಥಿಗಳು ನಾವೇನ್ ಮಾಡ್ಬೇಕು? ಭಗತ್ ಸಿಂಗ್ ಹೇಳ್ತಾರೆ, ನಾವು ವಿದ್ಯಾರ್ಥಿಗಳು ಹಳ್ಳಿಗಳಿಗೆ ಹೋಗ್ಬೇಕು, ರೈತರ ಮಧ್ಯೆ ಕೆಲಸ ಮಾಡ್ಬೇಕು, ಕಾರ್ಮಿಕರ ಹತ್ರ ಹೋಗ್ಬೇಕು, ಕಾರ್ಖಾನೆಗಳಿಗೆ ಹೋಗ್ಬೇಕು, ಅವ್ರ ಕಷ್ಟಗಳು ಅವ್ರ ಸಮಸ್ಯೆಗಳ ವಿರುದ್ಧ ಹೋರಾಟಗಳನ್ನ ಬೆಳೆಸೋದಕ್ಕೆ ಅವ್ರಿಗೆ ಅವ್ರ ಜೊತೆ ನಿಂತ್ಕೋಬೇಕು.
ಯಾವತ್ತಿನ ದಿನ ಈ ದೇಶದಲ್ಲಿ ರೈತರು ಕಾರ್ಮಿಕರಿಗೆ ಅವ್ರ ಸಮಸ್ಯೆ ವಿರುದ್ಧ ಹೋರಾಟ ಬೆಳೆಸ್ತಾ ಬೆಳೆಸ್ತಾ ಅವ್ರ ಶಕ್ತಿನಲ್ಲಿ ಅರಿವು ಗೊತ್ತಾಗುತ್ತೋ ಆವತ್ತಿನ ದಿನ ಸಮಾಜದ ಮೂಲಭೂತ ಬದಲಾವಣೆ ಬರುತ್ತೆ. ಆ ಒಂದು ಪಾತ್ರ ನಾವು ವಿದ್ಯಾರ್ಥಿಗಳು ನಿಭಾಯಿಸ್ಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಈ ವಿಚಾರದಲ್ಲಿ A I D S O ನಂಬಿದೆ, ಈ ವಿಚಾರದಲ್ಲೇನೆ A I U T U C ಕೂಡ ನಂಬಿರೋದು. ಅದಕ್ಕೆ ನಾವು ಜೊತೆಗೆ ನಿಂತ್ಕೊಂಡು ಈ ಹೋರಾಟನ ಬೆಳೆಸ್ತಾ ಇರೋದು. ಕೊನೆಯದಾಗಿ ಸ್ನೇಹಿತರೆ, ಒಂದು ಆಸ್ಪೆಕ್ಟ್ ಹೇಳಿ ನನ್ ಮಾತನ್ನು ಮುಗಿಸ್ತೀನಿ. ನಿಮ್ಮ ಹಲವಾರು ಜನ ಮಕ್ಕಳು ಇತ್ತೀಚೆಗೆ ಅವ್ರ ಬೆಳವಣಿಗೆನೂ ನೋಡಿರ್ತೀರಾ ನೀವು. ಇತ್ತೀಚಿನ ದಿನಗಳಲ್ಲಿ ಸಾಂಸ್ಕೃತಿಕವಾಗಿ ಎಷ್ಟು ಮಟ್ಟಿಗೆ ಅಧಪತನ ಇದೆ ಅಂದ್ರೆ ನಮ್ಮಗಳ ಮುಂದೆ ಮೌಲ್ಯಗಳು ಕಾಣಿಸ್ತಾ ಇಲ್ಲ. ಎಷ್ಟ್ರ ಮಟ್ಟಿಗೆ ಮೊಬೈಲ್ ಹಾವಳಿ ಆಗಿದೆ ಅಂದ್ರೆ ನೀವುಗಳೆಲ್ಲ ತಾಯಂದ್ರು ನಿಮಗೆ ಆತಂಕ ಆಗುತ್ತೆ. ನಿಮ್ ಮಕ್ಳು ಹೆಂಗ್ ಬೆಳೀತಾ ಇದಾರೆ, ನಿಮ್ ಮಕ್ಳು ಸರಿಯಾಗಿ ಬೆಳೀತಾ ಇದಾರ ಇಲ್ವಾ, ಅವ್ರಿಗೆ ಏನ್ ಕೊಡ್ಬೇಕು, ಮೊಬೈಲ್ ಅಲ್ಲಿ ಇಷ್ಟು ಮುಳುಗಿದ್ರೆ ಅವ್ರಿಗೆ ಒಳ್ಳೇದ ಅನ್ನೋಂತ ಹಲವಾರು ಸಲದ ಆತಂಕ ನಿಮ್ ಮುಂದೆ ಬಂದಿರುತ್ತೆ. ಸ್ನೇಹಿತರೆ, ಇಲ್ಲಿ ನಾವು A I D S ನಂಬಿರೋದು ಇವತ್ತಿನ ಮಕ್ಕಳನ್ನ ಉಳಿಸಕ್ಕೆ ಸಾಧ್ಯ ಅಂತಂದ್ರೆ ಅದು ನಾವು ಹೈಯರ್ ಮೌಲ್ಯಗಳನ್ನು ಕೊಟ್ಟಾಗ ಮಾತ್ರನೇ, ಉದಾತ್ತವಾದ ಸಂಸ್ಕೃತಿನ ಅವ್ರ ಮುಂದೆ ಇಟ್ಟಾಗ್ಲೇನೆ. ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಹಲವಾರು ಕ್ರೌರ್ಯಗಳು ನಡ್ಕೊಂಡು ಹೋಗ್ತಾ ಇರೋದು. ಒಂಬತ್ತನೇ ಕ್ಲಾಸಿನ ಹುಡುಗ ನಾಲ್ಕನೇ ಕ್ಲಾಸಿನ ಹುಡುಗಿ ಮೇಲೆ ರೇಪ್ ಮಾಡ್ತಾ ಇರೋದು, ಏಳನೇ ಕ್ಲಾಸಿನ ಹುಡುಗರು ಹೋಗಿ ಎರಡು ಮೂರನೇ ಕ್ಲಾಸಿನ ಹುಡುಗಿ ಮೇಲೆ ರೇಪ್ ಮಾಡಿ ತಲೆ ಮೇಲೆ ಕಲ್ಲು ಎತ್ತಾಕಿ ಸಾಯಿಸಿರೋದು. ಹಾಗಿದ್ರೆ ನಮ್ ಮಕ್ಕಳ ಭವಿಷ್ಯ ಏನು ಸ್ನೇಹಿತರೆ? ನಮಗೆಲ್ಲ ಅನ್ಸುತ್ತೆ ಇವತ್ತಿನ ಮಕ್ಕಳ ಮುಂದೆ ನಾವು ಉದಾತ್ತವಾದ ಮೌಲ್ಯಗಳು ಯಾರು? ಸ್ವಾಮಿ ವಿವೇಕಾನಂದ, ಈಶ್ವರಚಂದ್ರ ವಿದ್ಯಾಸಾಗರ್, ಭಗತ್ ಸಿಂಗ್, ನೇತಾಜಿ, ಸಾವಿತ್ರಿಬಾಯಿ ಫುಲೆ, ಇವ್ರುಗಳ ಮೌಲ್ಯ ಕೊಟ್ಟಿಲ್ಲ ಅಂದ್ರೆ ನಾವು ಈ ಜನರೇಷನ್ ಉಳ್ಸಕ್ ಆಗಲ್ಲ. ಇಲ್ಲಿ ಸ್ನೇಹಿತರೆ, ನಾವು ಸರ್ಕಾರಿ ಶಾಲೆಗಳಲ್ಲಿ, ಸ್ಕೂಲ್ಗಳಲ್ಲಿ, ಏರಿಯಾಗಳಲ್ಲಿ ಹಲವಾರು ರೀತಿ ಆಕ್ಟಿವಿಟೀಸು, ಚಟುವಟಿಕೆಗಳು ಮಾಡ್ತಾ ಇದೀವಿ. ಇಲ್ಲಿ ನೀವುಗಳು ಆಶಾ ತಾಯಂದ್ರು, ನನ್ನ ಒಂದು ಅಪೀಲು, A I D S ವಿದ್ಯಾರ್ಥಿ ಸಂಘಟನೆ ಅಪೀಲ್ ಇರೋದು, ನೀವು ನಮ್ಮನ್ನ ಈ ಕೆಲಸದಲ್ಲಿ ನಮ್ಮ ಕೈ ಜೋಡಿಸಿ ಅಂತ ಹೇಳಿ ನಮ್ಮ ಇವತ್ತಿನ ಮಕ್ಕಳನ್ನ ಉಳಿಸುವಂತ ಕೆಲಸದಲ್ಲಿ ಅವರಲ್ಲಿ ಹೋರಾಟದ ಕಿಚ್ಚು ಬಡಿಸೋ ರೀತಿ, ಇವತ್ ಏನೆಲ್ಲ ಅನ್ಯಾಯಗಳು ನಡೀತಾ ಇದೆ ಅನ್ಯಾಯನ ಗುರುತಿಸುವಂತ ಶಕ್ತಿ ಅವರಲ್ಲಿ ಮೂಡಿಸೋ ತರ ಈ ಮಹಾನ್ ವ್ಯಕ್ತಿಗಳ ವಿಚಾರ ತಗೊಂಡ್ ಹೋಗೋದಿಕ್ಕೆ ನೀವು ನಮ್ಮನ್ ಸಪೋರ್ಟ್ ಮಾಡಿ ನಮ್ ಜೊತೆ ಬೆಂಬಲಕ್ಕೆ ನಿಂತ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ಕೊನೆಯದಾಗಿ, ಇವತ್ತು ಶಿಕ್ಷಣ ಯಾವುದು ನಮ್ಮ ದೇಶಕ್ಕೆ ಹಲವಾರು ಜನ ಹೋರಾಟ ಮಾಡಿ, ಸಾವಿತ್ರಿಬಾಯಿ ಫುಲೆ ಅಂತವ್ರು, ಜ್ಯೋತಿಬಾ ಫುಲೆ ಅಂತವ್ರು, ಈಶ್ವರಚಂದ್ರ ವಿದ್ಯಾಸಾಗರ್ ಅಂತವ್ರು ಏನ್ ಕಷ್ಟಪಟ್ಟು ತಂದು ಕೊಟ್ಟಿದ್ದಾರೆ ನಮಗ್ ಶಿಕ್ಷಣ. ಈ ಶಿಕ್ಷಣದಿಂದ ನಮಗ್ ಗೊತ್ತಾಗ್ತಾ ಇರೋದ್ ನ್ಯಾಯ ಯಾವ್ದು, ಅನ್ಯಾಯ ಯಾವ್ದು ಅಂತ. ಈ ಶಿಕ್ಷಣನ ಇವತ್ತಿನ ಸರ್ಕಾರಗಳು ಕಿತ್ಕೋತಾ ಇದ್ದಾರೆ. ಅಷ್ಟ್ರ ಮಟ್ಟಿಗೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ತಾ ಇದ್ದಾರೆ. ಸರ್ಕಾರಿ ಸಂಸ್ಥೆಗಳನ್ನ ಸ್ವ ಹಣಕಾಸು ಸಂಸ್ಥೆ ಮಾಡ್ತಾ ಇದ್ದಾರೆ. ಕಾರ್ಪೊರೇಟ್ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ನಾಯಿ ಕೊಡಿಗಳ ತರ ನೆತ್ ನಿಂತ್ಕೋತಾ ಇದಾವೆ. ಇಲ್ಲಿ ಶಿಕ್ಷಣನ ಉಳಿಸೋ ಜವಾಬ್ದಾರಿ ನಮ್ ಹೆಗಲ್ ಮೇಲಿದೆ. A I D S ನ ವಿದ್ಯಾರ್ಥಿಗಳ ಈ ಹೋರಾಟದಲ್ಲಿ ಆಶಾ ತಾಯಂದ್ರು ನೀವ್ ನಮ್ ಸಾಥ್ ಕೊಡ್ತೀರಾ, ನೀವ್ ನಮ್ ಜೊತೆಗ್ ನಿಂತ್ಕೊತೀರಾ, ಈ ಶಿಕ್ಷಣ ಈ ದೇಶದಲ್ಲಿ ಉಳಿಸೋದಕ್ ನೀವ್ ನಮ್ ಜೊತೆಗ್ ಹೋರಾಡ್ತೀರಾ ಅಂತ ಹೇಳಿ ನಂಬಿ ನನ್ ಮಾತನ್ ಮುಗಿಸ್ತೀನಿ. ಆಶಾ ಕಾರ್ಯಕರ್ತೆ ಇಲ್ಲಿ ಕೊನೆಯದಾಗಿ A I D S O ವಿದ್ಯಾರ್ಥಿ ಸಂಘಟನೆ A I U T U C ನೇತೃತ್ವದಲ್ಲಿ ಏನು ಆಶಾ ಕಾರ್ಯಕರ್ತರ ಹೋರಾಟ ನಡೀತಾ ಇದೆ, ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತಾ ಈ ಸಂದೇಶನ ನಾವು ವಿದ್ಯಾರ್ಥಿಗಳಾಗಿ ಮೂಲೆ ಮೂಲೆ ತಗೊಂಡು ಹೋಗ್ತೀವಿ ಅಂತ ಹೇಳಿ ಪಣ ತೊಡ್ತಾ ನನ್ ಮಾತನ್ನು ಮುಗಿಸ್ತೀನಿ. ಆಶಾ ಹೋರಾಟ ಚಿರಾಯುವಾಗಿ. A I U T U C A I D S O ಜಿಂದಾಬಾದ್.
ಹೃತ್ಪೂರ್ವಕವಾದ ಧನ್ಯವಾದಗಳು ಅಭಯ. ಕರ್ನಾಟಕ.